ಬೇಕರಿ ಅಂಗಡಿಯಲ್ಲಿ ಸಿಲಿಂಡರ್ ಸ್ಫೋಟಗೊಂಡು ಸುಟ್ಟು ಕರಕಲಾದ ಘಟನೆ ಬೆಳಗಾವಿ ಜಿಲ್ಲೆಯ ಸವದತ್ತಿ ತಾಲೂಕಿನ ಮುನವಳ್ಳಿ ಪಟ್ಟಣದಲ್ಲಿ ಶನಿವಾರ ನಡೆದಿದೆ. ಮುನವಳ್ಳಿ ಪಟ್ಟಣದ ಕೆಇಬಿ ಸರ್ಕಲ್ ಬಳಿ ಇದ್ದ ಬೇಕರಿಯಲ್ಲಿ ಸಿಲಿಂಡರ್ ಸ್ಫೋಟಗೊಂಡಿದೆ. ಬೇಕರಿಯಲ್ಲಿದ್ದ ಲಕ್ಷಾಂತರ ರೂಪಾಯಿ ಮೌಲ್ಯದ ಸಾಮಗ್ರಿ ಸುಟ್ಟು ಕರಕಲಾಗಿವೆ. ಹಾಸನ ಮೂಲದ ವಿರೂಪಾಕ್ಷ ಎಂಬುವರಿಗೆ ಸೇರಿದ ಬೇಕರಿ ಇದಾಗಿದ್ದು, ಯಾವುದೇ ಪ್ರಾಣಹಾನಿಯಾಗಿಲ್ಲ.
ಈ ಒಳಗ ಈ ಜೆರಾಕ್ಸ್ ಅಂಗಡಿಯಾಗ, ಮೊಬೈಲ್ ಅಂಗಡಿಯಾಗ ಏನು ಉಳಿದಿಲ್ಲ.
ಹಲವು ವರ್ಷಗಳಿಂದ ಬೇಕರಿ ನಡೆಸುತ್ತಿದ್ದ ವಿರೂಪಾಕ್ಷ ಅವರು ಕೆಲಸ ಮಾಡುವ ವೇಳೆ ಇಂದು ಬೆಳಗ್ಗೆ ಸಿಲಿಂಡರ್ ಸ್ಫೋಟಗೊಂಡಿದೆ. ಅದೃಷ್ಟವಶಾತ್ ಪ್ರಾಣಾಪಾಯದಿಂದ ಕೆಲಸಗಾರರು ಪಾರಾಗಿದ್ದಾರೆ. ಸ್ಥಳಕ್ಕೆ ದೌಡಾಯಿಸಿ ಅಗ್ನಿಶಾಮಕ ದಳದ ಸಿಬ್ಬಂದಿ ಬೆಂಕಿ ನಂದಿಸಿದ್ದಾರೆ. ಸವದತ್ತಿ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ಘಟನೆ ನಡೆದಿದೆ.
ಬೆಳಗಿನ ಜಾವ ಬೆಂಕಿ ಹತ್ಕೊಂಡಿರೋದು.
ಏನಾಗಿದೆ?
ಏನಾಗಿದೆ ಅಂತ ಇಲ್ಲಿ UPS ಹತ್ರ ಬೆಂಕಿ ಹತ್ಕೊಂಡಿರೋದು.
ಗೊತ್ತಿಲ್ಲ. ಹಾಂ.
UPS ಹತ್ರ ಹತ್ಕೊಂಡು ಪೂರ್ತಿ ಎಲ್ಲ ಹೊಸ್ಕೊಂಡಿರೋದು.
ನೀವು ನೋಡಿದ್ದ ಎಷ್ಟು ಗಂಟೆಗೆ?
ನಾವು ನೋಡಿದಾಗೆಲ್ಲ 5:30 ಮೇಲೆ, 5, 5, 5.
5:30. ನಿಮ್ಗೆ ಯಾರು ಹೇಳಿದ್ರೇನ್ರಿ?
ಬಂದು ಇಲ್ಲಿ ಸ್ನೇಹಿತರು ಬಂದು ಹೇಳುವಾಗ.
ಏನು ಎಷ್ಟು ಇದಾಗೈತೆ ರೀ, ಲಾಸ್ ಆಗೈತೆ ನಿಮ್ಗೆ?
25.
25 ಲಕ್ಷ. ಮತ್ತು ಏನೂ ಉಳಿದಿಲ್ಲ ಅದ್ರೊಳಗೆ.
ಕ್ಲಿಯರ್ ಆಗಿ ಹೇಳ್ರಿ.
ಅದ್ರೊಳಗೆ ಏನು ಉಳಿದಿಲ್ಲ.
Raji Hiremath, KMM Kannada news, Belagavi.